ಇನ್ನು ನಮ್ಮ ಟೀ ಮಾಡ್ತಿರುವಂತ ಸರ್, ನಿಮ್ಮ ಹೆಸರೇನು?
ಮುರಳಿ ಮೇಡಮ್.
ನಮ್ಮ ಟೀ ಮಾಡ್ತಿರುವಂತ ಟೀ ಸ್ಟಾಲ್ ಮುರಳಿ ಅವ್ರಿಗೆ ಕೇಳೋಣ. ಈ ಸತಿ MP election ಹೆಂಗಿದೆ ಸರ್ ಹವಾ ಮಂಡ್ಯದಲ್ಲಿ?
ಮಂಡ್ಯದಲ್ಲಿ ತುಂಬ ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದ್ಯಾ?
ಹಾಂ,
ನಿಮ್ಮ ಅಂಗಡಿಗೆಲ್ಲ ಟೀ ಕುಡಿಯಕ್ ಬರ್ತಾರೆ, ಅವರೆಲ್ಲ ಏನೇನೋ ಮಾತಾಡ್ತಿರ್ತಾರೆ ರಾಜಕೀಯದ ಬಗ್ಗೆ.
ನಮಗೆ ಅದ್ರ ಕಡೆ ಗಮನ ಇರಲ್ಲ ಮೇಡಮ್, ನಮಗೇನು ಇಲ್ಲ.
ಗಮನ ಇರಲ್ವಾ? ಬರೀ ಟೀ ಮಾಡೋದ್ರಲ್ಲೇ ಇರುತ್ತಾ? ಓಕೆ, ನಿಮ್ಮ ಅಭಿಪ್ರಾಯವನ್ನ ಹೇಳಿ, ಈ ಸತಿ ಯಾರು ರೈಟ್ ಕ್ಯಾಂಡಿಡೇಟ್ ಅನ್ಸುತ್ತೆ?
ಎಲ್ಲಿ ಯಾರು ಬರ್ತಾರೋ ಗೊತ್ತಿಲ್ಲ, ಸೆಂಟ್ರಲಲ್ಲಿ BJP ಬರುತ್ತೆ ಅಷ್ಟೇ ಮೇಡಮ್.
ಅಷ್ಟೇನಾ? BJP ಬರುತ್ತೆ. ಓಕೆ, ಬನ್ನಿ ಹಂಗೆ ಮಾತಾಡ್ಕೊಂತ ಹೋಗೋಣ. ಇಲ್ಲಿ ಅಮ್ಮ ನೀರು ತಗೊಂಡೋಗಕ್ ಬಂದವ್ರೆ. ತುಂಬ್ತಮ್ಮ ನೀರು?
ತುಂಬ್ತು ಕಣವ.
ಎಲ್ಲಿಗೆ ತಗೊಂಡೋಗ್ತೀರಾ ನೀರನ್ನ ಇವಾಗ?
ಹೋಟ್ಲಿಗೆ.
ಹೋಟ್ಲಿಗ? ಎಲ್ಲಿ ನಿಮ್ಮ ಹೋಟ್ಲು?
ಲಾಸ್ಟು.
ಅಲ್ಲಿ ಲಾಸ್ಟಾ? ಎರಡು ಎರಡು ಬಿಂದಿಗೆ ನೀವೇ ಹೊತ್ಕೊಂಡೋಗ್ತೀರಾ?
ಹ್ಞೂ, ಇನ್ನೇನವ ಮಾಡಿ.
ಎರಡೂ ಹೆಂಗೆ?
ಒತ್ತು ಕಗ್ಗಳಿಗೂ ತಲೆ ಮೇಲೆ ಒಂದು.
ಏನ್ ಶಕ್ತಿ ಗುರು, ಕಂಕ್ಳಿಗೊಂದು ತಲೆಗೊಂದು ನೀರು ಹೊತ್ಕೊಂಡು ಹೋಯ್ತಾರೆ ಬಿನ್ಗೆನಾ? ಅಮ್ಮ, ಯಾರಿಗೀ ಸತಿ ನಿಮ್ಮತ್ತ
ಯಾರಿಗವ್ವ, ಯಾರು ನೋಡೋದಬ್ಬವ್ವ, ಇನ್ನು ಬದುಕಿರೋದು ಅಷ್ಟಿನ ಗಂಟ.
ನೋಡ್ಬೇಕು ನೀವು.
ಹಾಂ,
ಯಾರಿಗೆ ಹಾಕ್ತೀರಾ ಓಟ್ನ?
ಯಾರಿಗಾಯ್ತದೆ ಅವ್ರಿಗೆ ನಮಗೆ ಗೊತ್ತಾ? ನನಗೆ ಗೊತ್ತಾಗಲ್ಲ ಕಣಪ್ಪ.
ಗೊತ್ತಾಗುತ್ತೆ ನಿಮ್ಗೆ.
ಗೊತ್ತಾ?
ರೈಟ್ ಕ್ಯಾಂಡಿಡೇಟ್ ಯಾರು? ಒಸ್ಕೊಡ್ಲಾ?
ಇಲ್ಲ, ಎತ್ಕತೀನಿ ಬಿಡವ,
ಇರಿ ಇರಿ.
ಎತ್ಕತೀನಿ ಎತ್ಕತೀನಿ.
ಹಿಡ್ಕೊಳ್ದಂಗ ಹಂಗೆ ಬ್ಯಾಲೆನ್ಸಿಂಗ್ ಆಗಿ ಇಟ್ಕೊಂಡವ್ರೆ. ಸೂಪರ್ ಅಮ್ಮ, ಬರ್ತೀವಿ.
ಹ್ಞೂ, ಆಯ್ತವ. ಹ್ಞೂ.
ಬನ್ನಿ ಹಂಗೆ ಮಾತಾಡ್ಸ್ಕೊಂತ ಹೋಗೋಣ. ಸರಿ ಹೇಳಿ, ಯಾರಿಗೆ ನಿಮ್ ಸಪೋರ್ಟ್ ಈ ಸಲ?
ನಮ್ಮದು ಕುಮಾರಣ್ಣಂಗೆ ಸಪೋರ್ಟು.
ಯಾಕೆ?
ಅವರು ಫಸ್ಟ್ ಒಂದು ಸಲ ಇದು ಒಂದು ಮಾತು ಒಪ್ಪಿದ್ರು. ಹೋದ ಸಲ ಎಲೆಕ್ಷನಲ್ಲಿ ನಾವೇನೇ ಮಾಡಿದ್ರು ಫಸ್ಟು ಇದು ಲಾಟ್ರಿ ನಿಷೇಧ ಮಾಡಿದ್ರು, ಸರಾಯಿ ನಿಷೇಧ ಮಾಡಿದ್ರು. ಈ ಸಲ ಅವ್ರು ಅದೇ ಅವ್ರು ಒಪ್ಕೊಂಡಿದ್ರು, ಈ ಸಲ ನಾನು ಸರ್ಕಾರಕ್ಕೆ ಬಂದರೆ ನಾನು ಹೇಳಿದ್ ನಾನು ಉಳ್ಸ್ಕೊತೀನಿ ಅಂತ. 5 ವರ್ಷ 5,000 ರೂಪಾಯಿ ದುಡ್ಡು ಹೇಳಿದರು ಯಾರಿಗೆ? ಹೆಣ್ಮಕ್ಳಿಗೆ. ಆಮೇಲೆ ಡ್ರೈವರ್ಗಳಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದರು. ಅವ್ರನ್ನ ಉಳ್ಸ್ಕೊಂಡಿದ್ರೆ ಇವತ್ತೆಲ್ಲ ಬದುಕೊಳ್ಳೋರು.
ಬಟ್ ಇವಾಗ ಈ ಸಲ ಕುಮಾರಸ್ವಾಮಿ ಅವ್ರು ನಿಲ್ತಿಲ್ಲ, ನಿಖಿಲ್ ಕುಮಾರಸ್ವಾಮಿ ಅವ್ರು ನಿಲ್ಲಿಸ್ಬೇಕು ಅಂತವ್ರೆ, ಏನ್ ಹೇಳ್ತಾರೆ?
ನಿಂತ್ಕೊಳ್ಳಿ, ನಮ್ಮ ಸಪೋರ್ಟು JDSಗೆ ಯಾವತ್ತಿದ್ರು.
JDSಗೆ ಇರುತ್ತಾ? ಓಕೆ, ಬನ್ನಿ ಹಂಗೆ ಮಾತಾಡ್ಸ್ಕೊಂತ ಹೋಗೋಣ. ಇಲ್ಲಿ ನಮ್ಮ ಆಟೋದವ್ರನ್ನ ಮಾತಾಡ್ಸೋಣ. ಇಲ್ಲವ್ರೆ ಸರ್, ಸಿಟಿಗೆ ಹೋಗ್ಬೇಕು ಸರ್.
ಹೇಳಿ ಮೇಡಮ್. ಬನ್ನಿ ಮೇಡಮ್, ಕರ್ಕೊ ಹೋಗ್ತೀವಿ ಬನ್ನಿ ಮೇಡಮ್.
ಎಷ್ಟು ಚಾರ್ಜ್ ಮಾಡ್ತೀರಾ ಸರ್?
30 ಮಿನಿಮಮ್
30ನ ಮಿನಿಮಮ್ಮು? ನಿಯತ್ತಾಗಿ ತಗೋತಾವ್ರೆ ಗುರು. ಸರ್ ಸ್ವಲ್ಪ ಜಾಸ್ತಿ ಹೇಳ್ಬೇಕು ತಾನೆ?
ಮೇಡಮ್. ಭಗವಂತ ಎಲ್ಲರೂ ಕೊಟ್ಟೆ ಕೊಡ್ತಾನಲ್ಲ ಮೇಡಮ್. ನಿಯತ್ತಾಗಿ 30 ರೂಪಾಯಿ ಮಿನಿಮಮ್ ಚಾರ್ಜ್ ಮೇಡಮ್.
ಸರಿ ಸರಿ ಸರ್, ಈ ಸತಿ MP election ತುಂಬ ಚೆನ್ನಾಗಿ ನಡೀತಾ ಇದೆ ಮಂಡ್ಯದಲ್ಲಿ. ಸೊ ಮಂಡ್ಯ ಅಂತಂದರೆ ಎಲೆಕ್ಷನಿಗೆ ಮೇಯ್ನ್ ಸಿಟಿ. ಇವಾಗ ಈ MP ಎಲೆಕ್ಷನ್ಗೆ ಯಾರು ನಿಲ್ಬೇಕು ಮಂಡ್ಯದಿಂದ? ರೈಟ್ ಕ್ಯಾಂಡಿಡೇಟ್ ನಿಮಗೆ ಪಟ್ ಅಂತ ಹೇಳ್ಬೇಕು.
ಮೇಡಮ್ ಇನ್ನೂ ಮೇಡಮ್ BJPಯಿಂದ ಇನ್ನೂ ಕ್ಯಾಂಡಿಡೇಟ್ ಯಾರು ಅಂತ ಕನ್ಫರ್ಮಾಗಿ ಅನೌನ್ಸ್ ಆಗಿಲ್ಲ ಮೇಡಮ್.
ಯಾರು ಬಂದ್ರೆ ಚೆನ್ನಾಗಿರುತ್ತೆ BJPಯಿಂದ?
ಮೇಡಮ್ ಇನ್ನೂ ಲೀಡ್ರ್ ಯಾರು ಅಂತಲೇ ಓಪನ್ ಆಗಿ ಅವ್ರು ಸ್ಟೇಟ್ಮೆಂಟ್ ಕೊಡ್ತಿಲ್ಲ. ಮಂಡ್ಯ ಡಿಸ್ಟ್ರಿಕ್ಟಲ್ಲಿ BJP tough ಲೀಡ್ರುಗಳು ಯಾರೂ ಇಲ್ಲ ಮೇಡಮ್. ಸಚಿ ಬಂದಿರು ಈ ಸರಿ, ಅದು ಬಿಟ್ಟರೆ ಇನ್ನು ನೆಕ್ಸ್ಟು MPಗೆ ಇನ್ನೂ ಯಾರು ಓಪನ್ ಆಗಿಲ್ಲ. ಸುಮಲತಾ ಅಂತವ್ರೆ, ನಿಖಿಲ್ ಅಂತವ್ರೆ, ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ ಮೇಡಮ್. ಏನು ಯಾರು ಮೇಡಮ್, ಆಲ್ಮೋಸ್ಟು BJPನೇ madam Mandya district.
Sumalatha ಅವರು ನಿಖಿಲಲ್ಲಿ ನಿಮ್ಗೆ ಯಾರು ಬೆಸ್ಟ್ ಅನ್ಸ್ತಾರೆ?
Madam Sumalatha best madam. ಇವ್ರು 5 ವರ್ಷದಿಂದ ಕಾಣೆ ಆಗಿದ್ರು, ಈಗ ಬಂದ್ಬಿಟ್ಟು ಟಿಕೆಟ್ ಕೇಳಿದ್ರೆ ಮೇಡಮ್ ಹೆಂಗೆ ಮೇಡಮ್?
ಬೇಡವಾ ಅವರು? ಓಕೆ, ಇನ್ನೇ ನಿಖಿಲ್ ಅವ್ರಿಗ?
ಸುಮಲತಾ ಮೇಡಮ್.
ಸುಮಲತಾ ಅವ್ರಿಗೆ.
ಹೌದು ಮೇಡಮ್. ನಿಖಿಲಲ್ಲೇ ಹೋದ ಸರಿ ಸೋತಾಗಿಂದ ಕಣ್ಗೆ ಕಾಣಿಸ್ಲಿವಲ್ಲ, ಈಗ ಬಂದ್ಬಿಟ್ಟು ಟಿಕೆಟ್ ಕೇಳೋರೆ. ಹೌದು ಮೇಡಮ್.
ಅದಕ್ಕೆ ಸುಮಲತಾ ಅವರು 5 ವರ್ಷದಿಂದ ಅವರೇ, ಅವ್ರಿದ್ರೆ ಚೆನ್ನಾಗಿರುತ್ತಂತ.
Yes madam.
Okay, thank you sir, thank you. ಒಳ್ಳೆ ವ್ಯಾಪಾರ ಆಗಲಿ ಇವತ್ತು. ಬೈ. ಬನ್ನಿ, ಹಂಗೆ ಹೋಗೋಣ.